ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಆಗಿದ್ದರ ಪರಿಣಾಮವಾಗಿ ಇಡೀ ದೇಶಾದ್ಯಂತ ಈ ರೀತಿ ಹಿಂದೂ ಸಮ್ಮೇಳನಗಳನ್ನು ನಾವು ಮಾಡ್ತಾ ಇದ್ದೀವಿ. ಭಾರತದಾದ್ಯಂತ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು, ಕರ್ನಾಟಕದಲ್ಲಿ ಸುಮಾರು 5,000ಕ್ಕಿಂತ ಹೆಚ್ಚು ಹಿಂದೂ ಸಮ್ಮೇಳನಗಳು ನಡೀತಾ ಇವೆ. ಎಲ್ಲ ಜಾತಿಯ ವ್ಯಕ್ತಿಗಳನ್ನು ಕೂಡ ಒಂದುಗೂಡಿಸುವಂಥ, ಎಲ್ಲ ಭಾಷೆಯವರನ್ನು, ಎಲ್ಲ ಪ್ರದೇಶಗಳ ಜನರನ್ನು ಒಟ್ಟುಗೂಡಿಸುವಂಥ ಪ್ರಯತ್ನ ನಡೀತಾ ಇದೆ. ಕರ್ನಾಟಕದಲ್ಲಿ ಅನೇಕ ಬಾರಿ ಅಹಿಂದ ಸಮ್ಮೇಳನಗಳನ್ನ ಮಾಡಿದ್ದೇವೆ. ಆದರೆ ಅಹಿಂದ ಸಮ್ಮೇಳನ ಮಾಡುವಂಥ ಉದ್ದೇಶ ಹಿಂದೂಗಳನ್ನು ಒಡೆಯುವಂಥದ್ದು. ನಾವು ಎಲ್ಲ ಜಾತಿಗಳ ಸಂಘಟನೆಯನ್ನು ಮಾಡ್ತೇವೆ. ಎಲ್ಲ ಜಾತಿಗಳ ಹಿಂದೂಗಳಿಂದ ಭಾರತ ಜಗಜ್ಜನನಿ ಆಗಬೇಕು, ವಿಶ್ವದಲ್ಲಿ ಅತ್ಯಂತ ಶ್ರೀಮಂತ ರಾಷ್ಟ್ರ ಆಗಬೇಕು, ಇದು ನಮ್ಮ ಉದ್ದೇಶ. ಜಾತಿ ಜಾತಿಗಳಿರುವಂಥ ದ್ವೇಷವನ್ನು ತೆಗೆದುಹಾಕಬೇಕು, ಭಾಷೆಯಲ್ಲಿರುವಂಥ ದ್ವೇಷವನ್ನು ತೆಗೆದುಹಾಕಬೇಕು. ಬೆಳಗಾವಿ ಕರ್ನಾಟಕದಲ್ಲಿದ್ದರೇನೋ, ಮಹಾರಾಷ್ಟ್ರದಲ್ಲಿದ್ದರೇನೋ, ಭಾರತದಲ್ಲಿ ಇದೆಯಲ್ಲ ಅನ್ನುವಂಥ ಸಮಾಧಾನ ನಮಗಿರಬೇಕಾಗತ್ತೆ. ಪಾಕಿಸ್ತಾನವನ್ನು ಭಾರತಕ್ಕೆ ಸೇರಿಸೋದ್ರ ಬದಲಾಗಿ ಹೋರಾಟ ಮಾಡಬೇಕು ಹೊರತಾಗಿ ಬೆಳಗಾವಿ ಬಗ್ಗೆ ಹೋರಾಟ ಮಾಡಬಾರ್ದು. ಎಲ್ಲ ಜಾತಿಗಳ, ಎಲ್ಲ ಧರ್ಮಗಳ, ಎಲ್ಲ ಭಾಷೆಗಳ ಜನಗಳನ್ನು ಒಟ್ಟುಗೂಡಿಸಿ ಭಾರತವನ್ನು ಜಗಜ್ಜನನಿಯನ್ನು ಮಾಡಬೇಕು, ಇದು ಉದ್ದೇಶ. ವಿವೇಕಾನಂದರು ಹೇಳಿರುವಂಥ ರೀತಿಯಲ್ಲಿ ಹಿಂದೂ ಅನ್ನುವ ಉಚ್ಚಾರ ಮಾತ್ರದಿಂದ ನಿನ್ನಲ್ಲಿ ಶಕ್ತಿಯ ವಿದ್ಯುತ್ ಸಂಚಾರ ಆಗಬೇಕು. ಅವನು ಯಾವುದೇ ಜಾತಿಯವನಿರಲಿ, ಯಾವುದೇ ಭಾಷೆಯವನಿರಲಿ, ತತ್ಕ್ಷಣವೇ ನಿನ್ನ ನೆಚ್ಚಿನ ಮೆಚ್ಚಿನ ಬಂಧುವಾಗಬೇಕು. ವಿವೇಕಾನಂದರು ಹೇಳಿದ್ದರ ಪ್ರಕಾರ ಒಬ್ಬ ಹಿಂದೂ ಮತಾಂತರ ಆದರೆ ಹಿಂದೂ ಒಬ್ಬ ಸಂಖ್ಯೆ ಕಡಿಮೆ ಆಗೋದಲ್ಲದೆ ಒಬ್ಬ ವೈರಿಯ ಸಂಖ್ಯೆನೂ ಜಾಸ್ತಿ ಆಗತ್ತೆ ಅಂತ ವಿವೇಕಾನಂದ ಹೇಳಿದ್ರು. ಅದಕ್ಕಾಗಿ ಭಾರತವನ್ನು ಭಾರತವಾಗಿ ಉಳಿಸಬೇಕಾದ್ರೆ ಹಿಂದೂಗಳೆಲ್ಲರೂ ಒಟ್ಟಾಗಿ ಭಾರತವನ್ನು ನನ್ನ ಜನ್ಮಭೂಮಿ, ನನ್ನ ಶ್ರೇಷ್ಠ ಭೂಮಿ, ನನ್ನ ತಾಯಿ ಅಂತೇಳಿ ನಾವು ಸೇವೆಯನ್ನು ಮಾಡಬೇಕು. ಆ ಒಂದು ಶಿಕ್ಷಣವನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಲ್ಲ ಕಾರ್ಯಕರ್ತರಿಗೆ, ಹಿಂದೂಗಳಿಗೆ ಕೊಡ್ತಾ ಇದೆ.
ಸರ್, ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಇಲ್ಲಿ ಒಂದು ಅರ್ಧಕ್ಕಿಂತ ಹೆಚ್ಚು ಜನ ಇಲ್ಲಿ ಪೂರ್ತಿ ಖಾಲಿಯಾಗಿದೆ.
ಅದು ಕೇಳ್ತಾ ಇದ್ದೀವಿ ಈಗ.
ಅದಕ್ಕೆ ಕಾರಣ ಯೋಜನೆ ಮಾಡುವಂಥವರ ಯೋಜಕರ ಕೆಲವು ತಪ್ಪುಗಳು.
25% ಬೇರೆ ಎಲ್ಲ ಕಡೆ. ಒಂದು ನಿಮಿಷ ಸರ್.
ಯಾಕಂದ್ರೆ ನಾವು ಮೆರವಣಿಗೆ ಭಾಳ ದೊಡ್ಡದು ಮಾಡಿದ್ವಿ, ಮತ್ತು ಬಿಸಿಲು ಹೊತ್ತಲ್ಲಿ ಮಧ್ಯಾಹ್ನದಲ್ಲಿ ಮಾಡುವಂಥದ್ದಲ್ಲ, ಸಾಯಂಕಾಲ ಸಾಮಾನ್ಯವಾಗಿ ಜನ ಇರ್ತಾರೆ. 2-2.5 ಗಂಟೆ ಮೆರವಣಿಗೆ ಮಾಡಿ ಪುನಃ ಇಲ್ಲಿಗೆ ಇರ್ಬೇಕಂತಂದ್ರೆ ಅದು ಅಸಾಧ್ಯ. ಅದು ಯೋಜಕರ ತಪ್ಪು ನಿರ್ಣಯಗಳ ಹೊರತಾಗಿ ಜನಗಳದ್ದು ತಪ್ಪಂತ ನನಗನ್ಸಲ್ಲ.
ಈ ಶಾಬಾದ್ ಜಿಲ್ಲೆಯಲ್ಲಿ ಶಾಬಾದ್ ಮತ್ತಿತರ ಕಡೆ ಎಲ್ಲ ಕಡೆ ಆಗಿವೆ ಸಮಾವೇಶ.
ಸರ್, ಈಗ
ಇಷ್ಟೊಂದು ಸಂಖ್ಯೆ ಕಡಿಮೆ ಇರಲಿಲ್ಲ.
ಕಡಿಮೆ ಅದೇ ಹೇಳಿದ್ನಲ್ಲ, ಇಲ್ಲಿಯ ಯೋಜಕರ ತಪ್ಪು ನಿರ್ಣಯಗಳು.
ಬಟ್ ಇದೇ ಇಲ್ಲಿ ಯಾಕಾಗಿದೆ?
ಅದು ಮಧ್ಯಾಹ್ನ ಯಾಕೆ ಮಾಡಿದ್ರೆ ಗೊತ್ತಾಗಲಿಲ್ಲ. ವಿಶೇಷ ಸಾಯಂಕಾಲ ಮಾಡಬೇಕು, ಇಲ್ಲ ಬೆಳಿಗ್ಗೆ 11 ಗಂಟೆ ಒಳಗಾಗಿ ಮಾಡಬೇಕು. ಆವಾಗ ಜನ ಇರ್ತಾರೆ.
ಸಾಂಸ್ಕೃತಿಕ ಚಟುವಟಿಕೆ ಸಹ ಇಲ್ಲ. ಒಂದು ಡೊಳ್ಳು.
ಹೌದೌದು, ಆಗಿದೆ.
ಇಲ್ಲ,
ಕಲಾ
ಈಗ
ಮೆರವಣಿಗೆದಾಗ ನೋಡಿದ್ರಲ್ಲ ಸರ್, ಸಾಕಷ್ಟು ಜನ ಭಾಗವಹಿಸಿದ್ರು ಮೆರವಣಿಗೆದಾಗ.
ತಂಡಗಳು. ಒಂದೇ ಒಂದು ಡೊಳ್ಳು, ಒಂದು ಲಂಬಾಣಿ ನೃತ್ಯ ಮಾತ್ರ ಇತ್ತು.
ಹೌದು. ಈಗ ಬೆಳಗಾವಿ ನಗರದಲ್ಲಿ, ಕೇವಲ ನಗರದಲ್ಲೇ 25 ಸಮ್ಮೇಳನಗಳಾದವು ನಗರದಲ್ಲೇ.
ಬೇರೆ ಬೇರೆ ಕಡೆ ಬಹಳ ವಿಜೃಂಭಣೆಯಿಂದ ಅಥವಾ ಇಲ್ಲಿ ಯಾಕೆ ಇಷ್ಟು ನಿರ್ಲಕ್ಷ್ಯ ಯಾಕಂತ?
ಈ ನಿನ್ನೆ ನಾನು ಇಳಕಲ್ನಲ್ಲಿದ್ದೆ, ಅದು ತುಂಬ ಚೆನ್ನಾಗಿ ಆಯ್ತು. ಇಳಕಲ್ ಬಸವೇಶ್ವರ ವೃತ್ತದಲ್ಲಿ ಆ ಮೆರವಣಿಗೆಯಲ್ಲಂಥ ಜನ ಇದ್ದರು, ಉಳಿದಿದ್ದರು. ಅದು ಅಲ್ಲಲ್ಲಿ ಜನ ಯಾರನ್ನ ಸೇರಿಸ್ಬೇಕು, ಯಾರನ್ನ ವೇದಿಕೆ ಮೇಲೆ ಇಡಬೇಕು, ಯಾರನ್ನ ಇಡಬಾರ್ದು, ಎಲ್ಲ ಯೋಚನೆ ಮಾಡಬೇಕಾಗತ್ತೆ. ಕೆಲವು ಸಣ್ಣ ಪುಟ್ಟ ತಪ್ಪುಗಳಾದರೂ ಆ ದೊಡ್ಡ ದೊಡ್ಡ ಕೆಟ್ಟ ಪರಿಣಾಮಗಳಾಗ್ತವೆ. ಅದು ಮುಂದೆ ಆಗದೇ ಇದ್ದಂಗೆ ನೋಡ್ಕೊ. ಎಲ್ಲರೂ ನಾವೇ ಹಿಂದೂಗಳು, ನಾವೇ ತಪ್ಪು ಮಾಡ್ತೇವೆ, ನಾವೇ ಸರಿ ಮಾಡ್ಬೇಕು ಅದನ್ನು. ಮತ್ತೆ ಯಾರ ಮೇಲೆ ಅದನ್ನು ತಪ್ಪು ಹೊರಿಸ್ಬಾರ್ದು. ನಮ್ಮ ತಪ್ಪನ್ನು ನಾವೇ ಸರಿ ಮಾಡ್ಕೊಳ್ಬೇಕಾಗತ್ತೆ.
ಈಗ ಒಗ್ಗಟ್ಟು ತೋರಿಸ್ಲಕ್ ಹೋಗಿ ವಿಭಜನೆ ತೋರಿಸ್ದಂಗ ಆಯ್ತ್ರಿ ಇದು.
ಹೌದೌದು.
ಅಂತ ಸಣ್ಣ ಪುಟ್ಟ ಅದರಿಂದ ವಿಭಜನೆ ಅಂತಲ್ಲ, ಆ ಒಂದು ಕ್ಷಣಕ್ಕೆ ಏನಾಗುತ್ತೆ, ಎಲ್ರಿಗೂ ನಾನು ದೊಡ್ಡವ ಅಂತ ಅನಿಸ್ಕೊಳ್ಬೇಕಾಗತ್ತೆ.
ಸರ್, ಈಗ ನಾವು ಕೇಳೋ ಉದ್ದೇಶ ಇಷ್ಟೇ.
ಅದು ಸಾಮಾನ್ಯವಾದಂಥ ಒಂದು ಅಭಿಪ್ರಾಯ. ನಾನು ದೊಡ್ಡವನಲ್ಲ ಅಂತಂದರೆ ಎಲ್ಲ ಸರಿಯಾಗಿಬಿಡತ್ತೆ. ನಾನು ನನ್ನ ಜಾತಿ ದೊಡ್ಡದು, ನನ್ನ ಧರ್ಮ ದೊಡ್ಡದು, ನಮ್ಮ ಜಾತಿಯವರು, ನಾನು ದೊಡ್ಡವನು ಅಂದಾಗ ಇವೆಲ್ಲ ಸಮಸ್ಯೆ ನಿರ್ಮಾಣ ಆಗುತ್ತೆ. ಸಂಘ ಯಾರನ್ನು ಕೂಡ ದೊಡ್ಡವರನ್ನಾಗಿ ಮಾಡಲಿಕ್ಕೆ ಹೋಗಿಲ್ಲ, ಎಲ್ಲ ಸಾಮಾನ್ಯ ವ್ಯಕ್ತಿಗಳು. ಹಾಗೆ ನೋಡಿದರೆ ಮೋದಿಯವರಿಗಿಂತ ಸರ್ಸಂಘ ಚಾಲಕರು ದೊಡ್ಡ ವ್ಯಕ್ತಿ ನಮ್ಮ ದೃಷ್ಟಿಯಿಂದ. ಸಂಘದ ಅಂಗಸಂಸ್ಥೆ BJP, BJP ಅಂಗಸಂಸ್ಥೆ ಸಂಘ ಅಲ್ಲ. ಅವರು ಸರ್ಸಂಘ ಚಾಲಕರು ಎಷ್ಟು ಸಾಮಾನ್ಯವಾಗಿರ್ತಾರೆ, ಎಲ್ಲೂ ದೊಡ್ಡ ಸ್ಥಿತಿಯನ್ನು ತೋರಿಸಲ್ಲ. ಅದೇ ಗುಣ ನಮ್ಮೆಲ್ಲರಲ್ಲೂ ಬರಬೇಕಾಗಿದೆ. ಆವಾಗ ಭಾರತ ಚೆನ್ನಾಗಿ ಅನ್ಯೋನ್ಯವಾಗಿರುತ್ತೆ. ಮತ್ತು ಬರುವಂಥ ದಿನಗಳಲ್ಲಿ ವಿಶ್ವಶಕ್ತಿ ಆಗುವಂಥದ್ರಲ್ಲಿ ಯಾವ ಸಂದೇಹವಿಲ್ಲ. ಕೇವಲ 10 ವರ್ಷದಲ್ಲಿ 10ನೇ ಸ್ಥಾನದಿಂದ 4ನೇ ಸ್ಥಾನಕ್ಕೆ ಬಂದಿದ್ದೇವೆ ನಾವು. ಮುಂದಿನ ವರ್ಷ 3ನೇ ಸ್ಥಾನಕ್ಕೆ ಬರ್ತೀವಿ. ಟ್ರಂಪ್ ಅಂತ ಅವ್ರನ್ನ ಬಗ್ಗಿಸುವಂಥ ಸ್ಥಿತಿ ನಮಗೆ ಬಂದಿದೆ ಇವತ್ತು. ಮೊದಲು 10 ವರ್ಷದಿಂದ ಆ ಸ್ಥಿತಿ ಇರಲಿಲ್ಲ. ಟ್ರಂಪ್ ನಮ್ಮನ್ನು ಬಗ್ಗಿಸ್ತಾ ಇದ್ದ. ಈಗ ನಾವು ಟ್ರಂಪ್ಗೆ ಬಗ್ಗಿಸುವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಅದು ಸಣ್ಣ ಪುಟ್ಟ ಕೆಲವು ಸಣ್ಣ ಮರಿಬೇಕಾಗತ್ತೆ.
ಇಲ್ಲ, ಈ ಸಮಾವೇಶಗಳು ಸರ್, ಸಮಾವೇಶಗಳು ಈ ರೀತಿ ಆಗೋದ್ರಿಂದ ಸಮಾಜ ಕೆಟ್ಟ ಒಂದು ಸಂದೇಶ ಹೋದಂಗ.
ಹೌದೌದು, ಮತ್ತೆ ಆಗಬಾರ್ದು.
ಈ ರೀತಿ ಮತ್ತೆ ಪುನಃ ಮರುಕಳಿಸಲಾರ್ದಂಗ ಯಾವ ರೀತಿ ಕ್ರಮ ತಗೋತೀರಿ?
ಹೌದೌದು, ಅದನ್ನು ನಾವು ಮಾಡಲೇಬೇಕು, ಅದನ್ನು ಮಾಡಲೇಬೇಕು. ನಮ್ಮ ಕಾರ್ಯಕರ್ತರಿಗೆ ಅದನ್ನು ತಿಳಿಸಿ ಹೇಳ್ತೇವೆ ಮತ್ತು ಅವ್ರ ಮುಖಾಂತರ ಅದನ್ನು ಮಾಡ್ತೀವಿ, ಸರಿ ಮಾಡ್ತೀವಿ.
ಯಾವ ರೀತಿ ಸರಿ ಅವ್ರು ಈಗ ತಪ್ಪಾಗಿದ್ದಕ್ಕೆ ಏನಾದ್ರು
ಅವರಿಗೆ ಯಾವುದು ತಪ್ಪಾಗಿದೆ, ಯಾಕೆ ತಪ್ಪಾಯ್ತು ಅಂತ ಕೇಳಿ ಇನ್ನು ಮುಂದೆ ಅದು ಆಗಬಾರ್ದು, ಅದಕ್ಕೆ ನೇತೃತ್ವ ಕೆಲವೊಮ್ಮೆ ಪರಿವರ್ತನೆ ಮಾಡಬೇಕಾಗತ್ತೆ, ಆ ಜಾಗಕ್ಕೆ ಇನ್ನೊಬ್ಬರನ್ನ ತರಬೇಕಾಗತ್ತೆ. ಇವೆಲ್ಲ ಅನೇಕ ಎಲ್ಲವನ್ನು ಬಹಿರಂಗವಾಗಿ ಹೇಳಲಿಕ್ಕಾಗಲ್ಲ. ಅವ್ರನ್ನ ಹೊಡೆದು ಬಡ್ದು ನಾವು ಸರಿ ಮಾಡಲ್ಲ.
ಇಲ್ಲ. ಈಗ ಇಲ್ಲಿ ಕೇಳೋದು ಒಂದು ಸದುದ್ದೇಶ, ಮತ್ತೆ ಮತ್ತೆ ಇದು ಕೆಟ್ಟದಾಗಿ ಪರಿಣಾಮ ಬೀರಬಾರ್ದು.
ಹೌದು, ಸದಸ್ಯ ಇಲ್ಲ, ಆಗೋದಿಲ್ಲ, ಆಗೋದಿಲ್ಲ. ಎಲ್ಲ ಈಗ ಇಡೀ ಲಕ್ಷ ಸಮ್ಮೇಳನ ಮಾಡಿದಾಗ ಒಂದೆರಡು ಕಡೆ ಇರುತ್ತೆ, ಆಗುವಂಥದ್ದೇ.
ಸುಮಾರು 6 ಜಿಲ್ಲಾ ಪಂಚಾಯತಿ ಸರ್, 6 ಜಿಲ್ಲಾ ಪಂಚಾಯತಿ ಸೇರಿಸಿ ಮಾಡಿದ್ದು ಕಾರ್ಯಕ್ರಮ.
ಹೌದೌದು. ಅದಕ್ಕೆ ಅದನ್ನೇ ಎಲ್ಲ ಕಡೆ ಆಗಿದೆ ಅಂತ ತಿಳ್ಕೊಬಾರ್ದು. ಒಳ್ಳೇದಾಗಿದ್ದು ನಿಮ್ಗೆ ಗೊತ್ತಿದೆಯಲ್ಲ.
ಕಮಲಾಪುರದಲ್ಲಿ ಹಿಂದೂ ಏಕತಾ ಸಮಾವೇಶವನ್ನು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಕಮಲಾಪುರ ತಾಲೂಕಿನ ಹಿಂದಿನ ಗ್ರಾಮೀಣ ಮತಕ್ಷೇತ್ರದ ಎಲ್ಲ ನನ್ನ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ.
ಅವ್ರೆಲ್ಲರಿಗೂ ಕೂಡ ನಾನು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಇವತ್ತು ರ್ಯಾಲಿ ಮುಗಿಸ್ಕೊಂಡು ವೇದಿಕೆ ಕಾರ್ಯಕ್ರಮಗಳಿಂದ ಎಲ್ಲರೂ ಕೂಡ ಬಂದಂತ ಎಲ್ಲ ನಮ್ಮ ಹಿಂದೂ ಯುವಕರು ಮತ್ತೆಲ್ಲ ಹಿರಿಯರು ಆ ಕಾರ್ಯಕ್ರಮ ಪಾಲ್ಗೊಳ್ಬೇಕಂತ ಹೇಳಿ ತಮ್ಮ ಮುಖಾಂತರ ಕೈ ಮುಗಿದು ವಿನಂತಿ ಮಾಡ್ತಾರೆ.